ವಿಧಾನ ಪರಿಷತ್ ಸದಸ್ಯ ಶ್ರೀನಿವಾಸ್ ಮಾನೆ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಧರ್ಮಾ ಜಲಾಶಯಕ್ಕೆ ಆಗಮಿಸಿ ಗುರುವಾರ ಬಾಗಿನವನ್ನ ಅರ್ಪಿಸಿದರು. ಹಾನಗಲ್ ಕುಮಾರೇಶ್ವರ ದೇವಸ್ಥಾನದಿಂದ 100ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಮೂಲಕ ತಮ್ಮ ಬೆಂಬಲಿಗರೊಂದಿಗೆ ಪಾಳ ಮೂಲಕ ಧರ್ಮಾ ಜಲಾಶಯಕ್ಕೆ ಭೇಟಿ ನೀಡಿ ಬಾಗೀನ ಅರ್ಪಿಸಿದರು. ನಂತರ ಅವರು ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಹಾನಗಲ್ ತಾಲೂಕಿಗೆ ಜೀವನದಿಯಾದಂತಹ ಧರ್ಮಾ ಜಲಾಶಯಕ್ಕೆ ಪ್ರತಿ ವರ್ಷದಂತೆ ನಾವೆಲ್ಲರೂ ಬಂದು ಗಂಗಾಮಾತೆಗೆ ಬಾಗೀನ ಕೊಡುವ ಮೂಲಕ ಪೂಜೆ ಮತ್ತು ಭಕ್ತಿಯನ್ನ ಸಮರ್ಪಣೆ ಮಾಡಿದ್ದೇವೆ ಎಂದರು. ಸಂಪೂರ್ಣ 2 ವರ್ಷ ಸರ್ಕಾರ ಯಾವುದೇ ರೀತಿ ಯೋಜನೆ ಮಾಡದೆ ತಮ್ಮದೇ ಆದಂತಹ ರಾಜಕಾರಣ ಚಟುವಟಿಕೆಯಲ್ಲಿ ಕಾಲಹರಣ ಮಾಡಿದೆ. ಈಗಿನ ಮುಖ್ಯಮಂತ್ರಿಗಳನ್ನ ನಾವು ಬಹಳ ಹತ್ತಿರದಿಂದ ನೋಡಿದ್ದೇವೆ. ಬದಲಾವಣೆ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಅವರ ಪಕ್ಷದವರು ಅವರಿಗೆ ಕೆಲಸ ಮಾಡಲು ಬಿಡಬೇಕು. ಅವರು ಒಳ್ಳೆಯ ಅಭಿವೃದ್ಧಿಯ ವ್ಯಕ್ತಿತ್ವವನ್ನ ಹೊಂದಿದ ಮುಖ್ಯಮಂತ್ರಿಯಾಗಿದ್ದಾರೆ. ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡಲು ಅವರ ಪಕ್ಷದವರು ಕೊಡಬೇಕೆಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಯಾಸಿನ್ ಖಾನ್ ಪಠಾಣ್, ಹಾನಗಲ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಠಾಕನ್ಗೌಡ ಪಾಟೀಲ್, ಹಾನಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗನಗೌಡ ಪಾಟೀಲ್, ಪುಟ್ಟಪ್ಪ ನರೇಗಲ್, ಸುಭಾಷಪ್ಪ ಪೂಜಾರ್, ಅಭಿನಂದನ್ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು.